ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಸಂತೋಷ್ ಆರಾಧ್ಯ ಮಹಾರಾಜ್. ಎಸ್ ಎಸ್ ನ್ಯೂಸ್ ಸಂಸ್ಥೆ ಮುಂಚೂಣಿಯಲ್ಲಿದೆ. ಸುಮಾರು 4 ವರ್ಷ ವಸಂತ ತುಂಬಿದೆ. ಸೊ ಈ ಒಂದು 4 ವಸಂತದಲ್ಲಿ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಕಿಲೋಮೀಟರ್ ನಿಮ್ಮ ಮನೆ ಮಗ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಸಂಚಾರ ಮಾಡಿದ್ದಾನೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಎಲ್ಲ ವರ್ಗದ ಜನರನ್ನ ಸೆಳೆಯುವ ನಿಟ್ಟಿನಲ್ಲಿ ಒಂದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕವಾಗಿ ಮತ್ತು ಬೇರೆ ಬೇರೆ ರಾಜಕೀಯ, ಸಿನಿಮಾ ಮತ್ತೆ ಎಂಟರ್ಟೈನ್ಮೆಂಟ್ ಎಲ್ಲ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡೋ ಮುಖಾಂತರ ನಿಮ್ಮ ಗಮನ ಸೆಳೀತಾ ಇದ್ದಾರೆ. ಬಟ್ ಅಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಮುಂಚೂಣಿಯಲ್ಲಿ ನಡೀತಾ ಇಲ್ಲ ಒಂದು ಸಂಸ್ಥೆಗೆ. ಸೊ ನಿಮ್ಮ ಒಂದು ಪ್ರೋತ್ಸಾಹಧನ ಆಗಿರೋ ಮೆಂಬರ್ಶಿಪ್ ಮತ್ತೆ ಸಬ್ಸ್ಕ್ರಿಪ್ಷನ್ ಅಭಿಯಾನ, ಈ ಒಂದು ಅಭಿಯಾನಕ್ಕೆ 1 ಲಕ್ಷ ಸಬ್ಸ್ಕ್ರಿಪ್ಷನ್ ಅಭಿಯಾನ ಒಂದು ಮುಂಚೂಣಿಯಲ್ಲಿ ನಡಿಬೇಕಂತ ಒಂದು ಗುರಿ ಇಟ್ಕೊಂಡಿದ್ದೀವಿ. ಸೊ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಅದೇ ಥರನೇ ನಮ್ಮ ಧರ್ಮ, ಸಂಸ್ಕೃತಿ, ಆಚಾರ ವಿಚಾರಗಳ ಕುರಿತು ಹಲವಾರು ವಿಷಯಗಳನ್ನ ಕುರಿತು ಹಲವಾರು ಮಹನೀಯರು ಮಾಡಿರುವಂಥ ವೀಡಿಯೋಸ್ನೆಲ್ಲ ನಾವು ಪ್ಲೇ ಮಾಡ್ತಾ ಇರ್ತೀವಿ. ನೀವು ನೋಡಿ ಮತ್ತೆ ಹೆಚ್ಚೆಚ್ಚು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತಾ, ಏನಾದರೂ ಕರೆಕ್ಷನ್ಸ್ ವೈಸ್ ಏನೇ ಇದ್ರೂ ನಮಗೆ ಅಪ್ಡೇಟ್ ಮಾಡಿ, ನಿಮ್ಮ ಕಮೆಂಟ್ಸ್ ಮುಖಾಂತರ ನಮ್ಮನ್ನ ರೀಚ್ ಆಗಿ ಅಂತ ಹೇಳ್ತಾ, ನಮ್ಮ ನಂಬರ್ ಕೂಡ ಡಿಸ್ಪ್ಲೇ ಆಗುತ್ತೆ. ನಮ್ಮ ವೆಬ್ಸೈಟ್ ಇದೆ, www.jaimedia.in. ಈ ಒಂದು ವೆಬ್ಸೈಟ್ಗೂ ನೀವು ಲಾಗಿನ್ ಮಾಡ್ಬೋದು ಹೆಚ್ಚಿನ ಮಾಹಿತಿಗಾಗಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭಾರತ ಮಾತೆ, ಜೈ ಭುವನೇಶ್ವರಿ, ಜೈ ಅಂಬೇಡ್ಕರ್. ನಮಸ್ತೆ.